ರಾಜ್ಯಪಾಲರಿಂದ ಸಿಎಂಗೆ ಶೋಕಾಸ್ ನೋಟಿಸ್ ವಿಚಾರ ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ನ ಪಾದಯಾತ್ರೆಯ ವಿಚಾರದ ಬೆನ್ನಲ್ಲೇ ದಿಢೀರ್ ಅಂತ ಸಭೆಯನ್ನ ನಡೆಸಲಾಗಿದೆ. ಮೈಸೂರು ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ದಿಢೀರ್ ಅಂತ ಸಭೆಯನ್ನ ಮಾಡಿದ್ದಾರೆ. ಮೈಸೂರು ಭಾಗದ ಸಚಿವರು, ಶಾಸಕರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಚಿವರಾದ ಡಾಕ್ಟರ್ HC Mahadevappa, K Venkatesh, ಶಾಸಕರಾದ ರವಿಶಂಕರ್, ಹರೀಶ್ ಗೌಡ, ಅನಿಲ್ ಚಿಕ್ಕಮಾದು, AR Krishnamurthy ಸೇರಿ ಹಲವು ಶಾಸಕರು ಈ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಸಿದ್ದರಾಮಯ್ಯ ಕಾನೂನು ಕಾರ್ಯದರ್ಶಿ ಶಾಸಕ ಪೊನ್ನಣ್ಣ ಸಹ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಕುತೂಹಲ ಕೆರಳಿಸ್ತಾ ಇದೆ ಸಿಎಂ ಸಿದ್ದರಾಮಯ್ಯ ದಿಢೀರ್ ಸಭೆ. ಒಂದ್ ಕಡೆಯಲ್ಲಿ ಸಿದ್ದರಾಮಯ್ಯಗೆ ರಾಜ್ಯಪಾಲರ ಶೋಕಾಸ್ ನೋಟಿಸ್ ಬಂದಿದೆ. ಅದರ ಜೊತೆಗೆ ಬಿಜೆಪಿ ಹಾಗೂ ಜೆಡಿಎಸ್ ಪಾದಯಾತ್ರೆಯನ್ನ ಬೇರೆ ನಡೆಸ್ತಾ ಇದೆ. ಈಗಾಗಲೇ ಆ ಪಾದಯಾತ್ರೆಗೆ ಚಾಲನೆಯು ಸಿಕ್ಕಿದೆ. ಸೊ ಈ ಬೆನ್ನಲ್ಲೇ ದಿಢೀರ್ ಅಂತ ಸಭೆಯನ್ನ ನಡೆಸಿದ್ದಾರೆ. ಮೈಸೂರು ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ದಿಢೀರ್ ಸಭೆಯನ್ನ ನಡೆಸಿ ಆಗ್ತಾ ಇರೋದು. ಮೈಸೂರು ಭಾಗದ ಸಚಿವರುಗಳು ಮತ್ತು ಶಾಸಕರುಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಸಚಿವರಾದಂತ ಡಾಕ್ಟರ್ HC Mahadevappa, K Venkatesh, ಶಾಸಕರಾದ ರವಿಶಂಕರು, ಹರೀಶ್ ಗೌಡ, ಅನಿಲ್ ಚಿಕ್ಕಮಾದು, AR Krishnamurthy ಹೀಗೆ ಅನೇಕರು ಭಾಗಿಯಾಗಿದ್ರು ಈ ಒಂದು ಸಭೆಯಲ್ಲಿ. ಈ ಸಭೆಯಲ್ಲಿ ಏನ್ ಮಾತನಾಡಿದ್ದಾರೆ, ಯಾವ ವಿಷಯದ ಬಗ್ಗೆ ಚರ್ಚೆ ಆಗಿದೆ, ಯಾವ ಕಾರಣಕ್ಕಂತ ಈ ದಿಢೀರ್ ಮೀಟಿಂಗ್, ಇದು ಈಗ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಬಹಳ ಮಹತ್ವವನ್ನ ಪಡ್ಕೊಳ್ತಾ ಇದೆ ಈ ಒಂದು ಸಭೆ. ಈ ಸಭೆಯಲ್ಲಿ ಸಿದ್ದರಾಮಯ್ಯ ಕಾನೂನು ಕಾರ್ಯದರ್ಶಿ ಶಾಸಕ ಪೊನ್ನಣ್ಣ ಕೂಡ ಭಾಗಿಯಾಗಿದ್ದಾರೆ. ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಸಿಎಂ ಸಿದ್ದರಾಮಯ್ಯನವರ ಈ ದಿಢೀರ್ ಸಭೆ. ಈ ಸಭೆಯ ಬಗ್ಗೆ ಮೊದಲೇ ಯಾವುದೇ ಮಾಹಿತಿ ಇರಲಿಲ್ಲ. ಈ ಸಭೆ ನಿಗದಿ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಚೂರು ಸುಳಿವು ಇರಲಿಲ್ಲ. ದಿಢೀರ್ ಅಂತ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಮೀಟಿಂಗ್ ನಲ್ಲಿ ಮೈಸೂರು ಭಾಗದ ಜನಪ್ರತಿನಿಧಿಗಳು ಮಾತ್ರ ಭಾಗಿಯಾಗಿರೋದು. ಈ ವಿಚಾರವೂ ಕೂಡ ಸಾಕಷ್ಟು ಕುತೂಹಲ ಕಾರಣವಾಗ್ತಾ ಇದೆ. ಯಾಕಂದ್ರೆ ಪಾದಯಾತ್ರೆ ಮೈಸೂರು ತನಕ, muda ಹಗರಣ ಮೈಸೂರು ವಿಚಾರ, ಸೊ ಮೈಸೂರಿಗೆ ಕನೆಕ್ಟ್ ಆಗ್ತಿದೆ ಎಲ್ಲವೂ ಕೂಡ. ಈ ಬೆಳವಣಿಗೆಯ ನಡುವೆಯೇ ಈ ತುರ್ತು ಸಭೆಯ ಕಾರಣ ಏನಿರಬಹುದು, ಯಾವ ಕಾರಣಕ್ಕೆ ಈ ಒಂದು ಮೀಟಿಂಗ್ ಅನ್ನ ಇಷ್ಟು ಎಮರ್ಜೆನ್ಸಿಯಾಗಿ ಮಾಡಿರಬಹುದು ಮತ್ತು ಇಲ್ಲಿ ಏನ್ ಚರ್ಚೆ ಮಾಡಿದ್ದಾರೆ, ಪ್ರಮುಖವಾಗಿ ಯಾವ ವಿಚಾರದ ಬಗ್ಗೆ ಇಲ್ಲಿ ಮಾತಾಡಲಾಗಿದೆ ಅನ್ನೋದೇ ಈಗಿರುವಂತ ಕುತೂಹಲ. ಜೊತೆಗೆ ಇಲ್ಲಿ ಸಿಎಂ ಕಾನೂನು ಕಾರ್ಯದರ್ಶಿ ಶಾಸಕ ಪೊನ್ನಣ್ಣ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಕಾನೂನು ಹೋರಾಟದ ಬಗ್ಗೆ ಚರ್ಚೆ ಆಯ್ತಾ ಅಥವಾ muda ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ನಾಯಕರುಗಳ ಜೊತೆಗೆ ಚರ್ಚೆಯನ್ನ ಮಾಡಿದ್ರ, ಏನಾದ್ರೂ ನಿರ್ಧಾರಗಳನ್ನ ನಿರ್ಣಯಗಳನ್ನ ಕೈಗೊಂಡ್ರ, ಮುಂದಿನ ನಡೆಗೇನು, ಎಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಸಿದ್ದರಾಮಯ್ಯಗೆ ರಾಜ್ಯಪಾಲರ ಶೋಕಾಸ್ ನೋಟಿಸ್, ಇನ್ನೊಂದ್ ಕಡೆಯಲ್ಲಿ ಬಿಜೆಪಿಯ ಪಾದಯಾತ್ರೆ, ಇದರ ಬೆನ್ನಲ್ಲೇ ಸಿದ್ದರಾಮಯ್ಯನವರ ತುರ್ತು ಮೀಟಿಂಗ್. ಮೈಸೂರಿನ ಅವರ ನಿವಾಸದಲ್ಲಿಯೇ ಈ ಒಂದು ಮೀಟಿಂಗ್ ಅನ್ನ ಮಾಡಿರೋದು.
ಯಾಕೆ ಈ ದಿಢೀರ್ ಮೀಟಿಂಗ್ ಅನ್ನೋದೇ, ಅದು ಇಂಥ ಸ್ಥಿತಿಯಲ್ಲಿ, ಇಂಥ ಪರಿಸ್ಥಿತಿಯಲ್ಲಿ? muda ಹಗರಣದ ವಿಚಾರ ಇದೀಗ ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ. ಬಿಜೆಪಿ ಮತ್ತು ಜೆಡಿಎಸ್ ಒಂದಾಗಿ ಪಾದಯಾತ್ರೆಗೆ ಜೈ ಅಂದಿದ್ದಾರೆ. ಈ ಬೆನ್ನಲ್ಲೇ ಈ ಮೀಟಿಂಗ್ ಬಹಳ ಮಹತ್ವವನ್ನು ಪಡ್ಕೊಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ muda ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಮತ್ತು ರಾಜಕೀಯ ತಿರುವನ್ನ ಪಡ್ಕೊಂಡಿದೆ. ಇದರ ಬೆನ್ನಲ್ಲೇ ಸಿಎಂ ದಿಢೀರ್ ಮೀಟಿಂಗ್, ಅದರಲ್ಲೂ ಮೈಸೂರು ಭಾಗದ ಸಚಿವರು ಶಾಸಕರುಗಳು ಭಾಗಿಯಾಗಿರೋದು. ಈ ಮೀಟಿಂಗ್ನ ಉದ್ದೇಶ ಏನಾಗಿತ್ತು ಮತ್ತು ಈ ಸಂದರ್ಭದಲ್ಲಿ ಈ ಮೀಟಿಂಗ್ ಅರೇಂಜ್ ಮಾಡಿರೋದ್ರಿಂದ ಎಷ್ಟು ಮಹತ್ವವನ್ನು ಪಡ್ಕೊಂಡಿತ್ತು?
ಹೌದು ರೀತಿ ಈಗ ಮುಖ್ಯಮಂತ್ರಿಗಳು ಏನು ಮೈಸೂರು ಮತ್ತೆ ಹಾಸನ, ಕೊಡಗು ಈ ಭಾಗದಲ್ಲಿ ಏನು ಪ್ರವಾಹ ಪೀಡಿತ ಪ್ರದೇಶಗಳಿದ್ದಾವೆ, ಆ ಒಂದು ಪ್ರದೇಶಗಳಿಗೆ ಭೇಟಿಯನ್ನು ಕೊಡ್ತಕ್ಕಂಥದ್ದು, ಅಲ್ಲಿ ಪರಿಸ್ಥಿತಿಯನ್ನ ವೀಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇದರ ನಡುವೆ ಏನು ಮೈಸೂರಿನಲ್ಲಿ ಇವತ್ತು ವಾಸ್ತವ್ಯವನ್ನು ಹೂಡಿದಂತಹ ಮುಖ್ಯಮಂತ್ರಿಗಳು ಇವತ್ತು ಅವರ ಒಂದು ನಿವಾಸದಲ್ಲೇ ಒಂದು ಸಭೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ಆಗ್ತಾ ಇರ್ತಕ್ಕಂಥ muda ಹಗರಣದ ಒಂದು ಬೆಳವಣಿಗೆ ಇರ್ಬೋದು, ಜೊತೆಗೆ ಬಹಳ ಪ್ರಮುಖವಾಗಿ ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ಈ ಎಲ್ಲ ಹಗರಣಗಳ ಒಂದು ಹಿನ್ನೆಲೆ ಜೊತೆಗೆ ಇವತ್ತು ಒಂದು ಬಿಜೆಪಿಯ ಒಂದು ಪಾದಯಾತ್ರೆ ಏನಿದೆ, ಈ ಒಂದು ಪಾದಯಾತ್ರೆಯ ಒಂದು ಹಿನ್ನೆಲೆಯಲ್ಲೂ ಕೂಡ ಸಾಕಷ್ಟು ಒತ್ತಡದಲ್ಲಿ ಒಂದು ಕಡೆ ಮುಖ್ಯಮಂತ್ರಿಗಳಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಏನು ಅವರ ನಿವಾಸದಲ್ಲಿ ಮೈಸೂರಿನ ಟೀಕೆ ಬಡಾವಣೆ ಏನಿದೆ, ಈ ಒಂದು ಬಡಾವಣೆಯ ನಿವಾಸದಲ್ಲಿ ಈಗ ಸಭೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಏನು ಇಲ್ಲಿ ಪರಿಸ್ಥಿತಿಯನ್ನ ಅವಲೋಕಿಸ್ತಕ್ಕಂಥದ್ದು, ಇಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳಿರ್ತವೆ, ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆಯೂ ಕೂಡ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಇಲ್ಲಿನ ಶಾಸಕರ ಬಳಿಯಿಂದ ತೆಗೆದುಕೊಳ್ತಕ್ಕಂಥದ್ದು, ಜೊತೆಗೆ ಅವರ ಒಂದಷ್ಟು ಸಲಹೆಗಳು ಸೂಚನೆಗಳೇನಿರ್ತವೆ ಈ ಒಂದು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಅದನ್ನ ನೀಡ್ತಕ್ಕಂಥ ಒಂದು ಕೆಲಸಕ್ಕೆ ಈಗ ಮುಖ್ಯಮಂತ್ರಿಗಳು ಮುಂದಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗ ಪ್ರತಿನಿತ್ಯವೂ ಕೂಡ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳು ಎಲ್ಲೋ ಒಂದು ಕಡೆ ಏನು ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಒಂದು ಶೋಕಾಸ್ ನೋಟಿಸ್ ಇರ್ಬೋದು, ಜೊತೆಗೆ ಬಿಜೆಪಿಯ ಪಾದಯಾತ್ರೆ ಇರ್ಬೋದು, ಇದೆಲ್ಲವೂ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳನ್ನ ಒತ್ತಡಕ್ಕೆ ಒಳಪಡಿಸಿದೆ ಅಂತಲೂ ಕೂಡ ಹೇಳ್ಬೋದು. ಹೀಗಾಗಿಯೇ ಮೈಸೂರು ಭಾಗದ ಸಚಿವರ ಜೊತೆ ಶಾಸಕರ ಜೊತೆ ಸಭೆಯನ್ನ ನಡೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಎಚ್ ಮಹದೇವಪ್ಪ ಅವರು ಇರ್ಬೋದು, ಕೆ ವೆಂಕಟೇಶ್ ಅವರು ಇರ್ಬೋದು, ಜೊತೆಗೆ ಶಾಸಕ ರವಿಶಂಕರ್, ಹರೀಶ್ ಗೌಡ, ಅನಿಲ್ ಚಿಕ್ಕಮಾದು, AR Krishnamurthy ಸೇರಿ ಹಲವು ಶಾಸಕರು ಭಾಗಿಯಾಗಿದ್ರು. ಜೊತೆಗೆ ಇಲ್ಲಿ ಕಾನೂನು ಕಾರ್ಯದರ್ಶಿ ಜೊತೆಗೆ ಶಾಸಕ ಪೊನ್ನಣ್ಣ ಅವರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ಬೆಳವಣಿಗೆಗಳ ಬಗ್ಗೆ ಸಂಪೂರ್ಣವಾದಂತಹ ಒಂದು ಚರ್ಚೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಸಭೆ ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಇನ್ನು ಸಭೆಯಲ್ಲಿ ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತೆ, ಈಗ ಬಿಜೆಪಿಯ ಪಾದಯಾತ್ರೆ ಏನ್ ಬರ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕೂಡ ಆಯಾ ಭಾಗಗಳಲ್ಲಿ ಪ್ರತಿಭಟನೆಯನ್ನ ಮಾಡ್ತಕ್ಕಂಥದ್ದು, ಪ್ರತಿರೋಧವನ್ನು ತೋರಿಸ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗ್ತಾ ಇದೆ. ಇದೆಲ್ಲದರ ನಡುವೆ ಈ ಒಂದು ಸಭೆಯಲ್ಲಿ ಇನ್ನೇನೆಲ್ಲ ನಿರ್ಧಾರಗಳನ್ನು ಮಾಡಲಾಗ್ತಾ ಇದೆ, ಈ ಸಭೆಯ ಉದ್ದೇಶ ಏನು, ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿ ತಿಳಿದು ಬರಬೇಕಿದೆ. ಸದ್ಯಕ್ಕೆ ಈ ಒಂದು ಕಾರಣಕ್ಕಾಗಿಯೇ ಈ ಭಾಗದ ಶಾಸಕರ ಜೊತೆಗೆ ಸಚಿವರುಗಳೊಟ್ಟಿಗೆ ಮುಖ್ಯಮಂತ್ರಿಗಳು ತಮ್ಮ ನಿವಾಸದಲ್ಲಿ ಸಭೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು.
ಓಕೆ, ಧನ್ಯವಾದ ಪುನೀತ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.